ಹರೇ ಕೃಷ್ಣ. ಭಗವದ್ಗೀತಾ ಅಧ್ಯಾಯ 2 ಶ್ಲೋಕ 26. ತಿರಿ ತಿರುಗಿಯೇ ಹುಟ್ಟಿ ಧರುಣಿಯ ತಲದಲ್ಲಿ ಬರುವುದು ಜೀವದ ಗುಣವೇ, ಇರುವುದೆಂದರಿತರು ನೀನದಕ್ಕಾಗಿಯೇ ಮರುಗುವುದು ಒಳಿತಲ್ಲವಯ್ಯ. ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೆ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈನಂ ಶೋಚಿತುಮರ್ಹಸಿ. ಓ ಮಹಾಬಾಹುವೇ, ಒಂದು ವೇಳೆ ಜೀವನು ಅನಾದಿ ಕಾಲದಿಂದಲೂ ಹುಟ್ಟು ಸಾವುಗಳುಳ್ಳವನು ಎಂದು ನೀನು ತಿಳಿದುಕೊಂಡಿದ್ದರೂ ದುಃಖಿಸುವ ಕಾರಣ ಇರುವುದಿಲ್ಲ. ಅಥ ಚ ಏನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೆ ಮೃತಂ ತಥಾ ಅಪಿ ತ್ವಂ ಮಹಾಬಾಹೋ ನ ಏನಂ ಶೋಚಿತುಂ ಅರ್ಹಸಿ. ಇದನ್ನು ಪದ ವಿಂಗಡಣೆ ಮಾಡಲಾಗಿದ್ದಾವೆ. ಮಹಾಬಾಹೋ ಮಹಾಬಲಿಷ್ಠನಾದ ಅರ್ಜುನನೇ, ತ್ವಂ ನೀನು, ಏನಂ ಈ ಜೀವನನ್ನು, ನಿತ್ಯಜಾತಂ ಅನಾದಿಯಿಂದಲೂ ದೇಹ ಸಂಬಂಧ ರೂಪವಾದ ಉತ್ಪತ್ತಿ ಉಳ್ಳವನೆಂದು ವಾ ಮತ್ತು ಮೃತಂ ಮರಣವುಳ್ಳವನೆಂದು ಮನ್ಯಸೇ ತಥಾಪಿ ತಿಳಿದುಕೊಂಡಿದ್ದರೂ ಕೂಡ ಏನಂ ಜೀವನನ್ನು ಕುರಿತು ಶೋಚಿತುಂ ದುಃಖ ಪಡಲು ನ ಅರ್ಹಸಿ ಅರ್ಹನಲ್ಲ. ಗೀತಾಭಾಷ್ಯ. ಅಸ್ತ್ವೇವಂ ಆತ್ಮನೋ ನಿತ್ಯತ್ವಂ ತಥಾಪಿ ದೇಹ ಸಂಯೋಗ ಯೋಗಾತ್ಮಕ ಜನಿಮೃತಿ ಸ್ಥ ಏವ ಇತ್ಯಹ ಆಹಾ ಅಥ ಚೇತಿ. ಹಿಂದೆಯೇ ಹೇಳಿದಂತೆ ಆತ್ಮನು ನಿತ್ಯನಾಗಿರುವನು, ಆದರೂ ಅವನಿಗೆ ದೇಹ ಸಂಬಂಧ ರೂಪವಾದ ಜನ್ಮ, ದೇಹ ಯೋಗ ರೂಪವಾದ ಮರಣ ಇದ್ದೇ ಇದೆ. ಅಂದರೆ ಅವನಿಗೆ ದೇಹ ಬರುತ್ತದೆ, ಜನ್ಮ, ಮತ್ತು ಆ ಬಂದಂಥ ದೇಹ ಹೊರಟು ಹೋಗುತ್ತದೆ, ಕಳೆದು ಹೋಗುತ್ತದೆ, ಸಾವು ಬರುತ್ತದೆ, ಇದ್ದೇ ಇದೆ. ಅದು ನಿಯಮ. ಯುದ್ಧದಲ್ಲಿ ಇಂತಹ ಮರಣ ನಿಶ್ಚಿತ. ಯುದ್ಧದಲ್ಲಿ ಅನಕ ಅದು ಮರಣ ಅಂತಕ್ಕಂಥದ್ದನ್ನು ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ, ನಿಶ್ಚಿತ. ಅದಕ್ಕಾಗಿ ನಾನು ದುಃಖ ಪಡುತ್ತೇನೆ ಎಂಬ ಅರ್ಜುನನ ಪ್ರಶ್ನೆಗೆ ಪರಮಾತ್ಮನು ಅಥ ಚೈನಂ ಇತ್ಯಾದಿ ಶ್ಲೋಕದಿಂದ ಉತ್ತರಿಸ್ತಾನೆ. ಹಾಗೆ ದುಃಖ ಪಡಬಾರದು ಅಂತ ಉತ್ತರ ಮಾಡ್ತಾನೆ. ತಾತ್ಪರ್ಯದಲ್ಲಿ ಏನು ಹೇಳಿದ್ದಾರೆ ಅಂದರೆ, ತಿಷ್ಠತು ತಾವತ್ ಅಯಂ ವಿಸ್ತಾರಃ ಇತ್ಯಾದಿ ಇತ್ಯಾದಿ ಶೋಚಿತುಂ ನಾರ್ಹಸಿ. ಈವರೆಗೆ ವಿಸ್ತಾರವಾಗಿ ತಿಳಿಸಿರುವ ಯುಕ್ತಿಗಳು ಹೇಗೇ ಇರಲಿ, ಮೋಕ್ಷದವರೆಗೆ ಜೀವನಿಗೆ ಜನ್ಮ ಮರಣಗಳು ತಪ್ಪದೇ ಆಗುತ್ತದೆ ಎಂಬುದು ನಿನಗೆ ತಿಳಿದ ವಿಷಯ ಆಗಿರುತ್ತದೆ. ಅಂದರೆ ಜನನ ಮರಣ ಇದ್ದೇ ಇರ್ತದೆ ಮೋಕ್ಷ ಆಗುವವರೆಗೂ. ಅಂದರೆ ಅವನು ಎಲ್ಲ ಕರ್ಮವನ್ನು ಮಾಡಿ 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 ಆಮೇಲೆ ಜ್ಞಾನವನ್ನು ಸಂಪಾದಿಸಿ ಕರ್ಮಗಳನ್ನು ಕಳೆದುಕೊಂಡು ಮೋಕ್ಷ ಬರ್ತಾನೆ. ಮೋಕ್ಷ ಹೊಂದಿದ ಮೇಲೆ ಜನನ ಮರಣಗಳು ಇಲ್ಲ. ಅಂದರೆ ಅವನ ಭೌತಿಕ ದೇಹದ ಸಂಬಂಧ ಬರುವುದಿಲ್ಲ. ಇಷ್ಟು ಮಾತ್ರವೇ ಜ್ಞಾನದಿಂದ ನೀನು ದುಃಖ ಮಾಡುವ ಅಗತ್ಯವೇ ಇರುವುದಿಲ್ಲ ಎಂಬುದು ಸ್ಪಷ್ಟವಾಗುವುದು. ಸಂದೇಹವೇ ಇಲ್ಲದೆ ಜರುಗುವ ಘಟನೆಗಳಿಗೆ ದುಃಖಿಸುವುದು ಯುಕ್ತವಲ್ಲ. ಯಾಕಂದರೆ ಜೀವಕ್ಕೆ ದೇಹ ಬರ್ತದೆ, ದೇಹ ಹೋಗ್ತದೆ.
ನಿತ್ಯಂ ಸನಾತನಂ ಪ್ರೋಕ್ತಂ ನಿತ್ಯಂ ನಿಯತಮೇವ ಚ ಇತಿ ಶಬ್ದ ನಿರ್ಣಯೇ ಅತ್ರ ತಿ ನಿಯತಂ ಜಾತಸ್ಯ ಹಿ ಧ್ರುವ ಇತಿ ಪ್ರಕಾಶನಾತ್. ನಿತ್ಯ ಶಬ್ದಕ್ಕೆ ಅನಾದಿಯಾಗಿ ಇರುವುದು, ತಪ್ಪದೇ ಆಗುವುದು ಎಂದು ಎರಡು ಅರ್ಥಗಳಿವೆ ಎಂದು ಶಬ್ದ ನಿರ್ಣಯದಲ್ಲಿ ಹೇಳಲಾಗಿದೆ. ಈ ಶ್ಲೋಕದಲ್ಲಿ ನಿತ್ಯ ಶಬ್ದವನ್ನು ನಿಯತ ಅರ್ಥಾತ್ ತಪ್ಪದೇ ಆಗುವುದು ಎಂಬ ಅರ್ಥದಲ್ಲಿ ತೆಗೆದುಕೊಳ್ಳಬೇಕು. ಏಕೆಂದರೆ ಈ ಶ್ಲೋಕದ ಅರ್ಥವನ್ನು ವಿವರಿಸುವ ಜಾತಸ್ಯ ಹಿ ಧ್ರುವೋ ಎಂಬ ಮುಂದಿನ ಶ್ಲೋಕದಲ್ಲಿ ನಿತ್ಯ ಶಬ್ದಕ್ಕೆ ತಪ್ಪದೇ ಇರುವ ಎಂಬ ಅರ್ಥವನ್ನೇ ಧ್ರುವ ಎಂಬ ಶಬ್ದದಿಂದ ತಿಳಿಸಿರುತ್ತಾರೆ. 27ನೇ ಶ್ಲೋಕ. ಹುಟ್ಟಿದ್ದು ಸಾಯುವುದು ಸತ್ತದ್ದು ಮತ್ತೆಯೇ ಹುಟ್ಟುಟ್ಟಿ ಬರುವುದು ಜಗದಿ, ಕಟ್ಟಿಟ್ಟ ಗುಟ್ಟಿದೆ ದುಃಖಿಸಕೂಡದು ಹುಟ್ಟಿದ್ದು ಸಾವುದೇ ಸಿದ್ಧ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾತ್ ಪರಿಹಾರ್ಯೇರ್ಥೇನ ತ್ವಂ ಶೋಚಿತುಮರ್ಹಸಿ. ಏಕೆಂದರೆ ಹುಟ್ಟಿದವನು ಸಾಯುವುದು ನಿಶ್ಚಯ, ಹಾಗೆಯೇ ಸತ್ತವನು ಪುನಃ ಹುಟ್ಟುವುದು ನಿಶ್ಚಯ. ವಸ್ತುಸ್ಥಿತಿ ಹೀಗಿರುವಾಗ ಈ ಅನಿವಾರ್ಯವಾದಂತಹ ವಿಷಯಕ್ಕಾಗಿ ದುಃಖಿಸುವುದು ತರವಲ್ಲ. ಜಾತಸ್ಯ ಹುಟ್ಟಿದವನಿಗೆ, ಮೃತ್ಯು ಮರಣವು, ಧ್ರುವ ನಿಶ್ಚಿತವಾದದ್ದು, ಚ ಮತ್ತು ಮೃತಸ್ಯ ಮರಣವನ್ನು ಹೊಂದಿದವನಿಗೆ ಜನ್ಮ ಜನನವು ಧ್ರುವಂ ನಿಶ್ಚಿತವು. ತಸ್ಮಾತ್ ಹೀಗೆ ದೇಹ ವಿಯೋಗ ರೂಪವಾದ ಮರಣವು ಯುದ್ಧವನ್ನು ಮಾಡದಿದ್ದರೂ ಉಂಟಾಗುತ್ತದೆ. ಆದುದರಿಂದ ಅಪರಿಹಾರ್ಯೇ ಪರಿಹರಿಸಲು ಅಸಾಧ್ಯವಾದದ್ದು. ಅರ್ಥೇ ಮರಣಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ತ್ವಂ ನೀನು ಶೋಚಿತಂ ದುಃಖವನ್ನು ಪಡುವುದರಲ್ಲಿ ನ ಅರ್ಹಸಿ ಅರ್ಹನಲ್ಲ ಅಥವಾ ದುಃಖವನ್ನು ಪಡಬೇಡ. ಗೀತಾ ಭಾಷ್ಯ ಹೇಳ್ತದೆ, ಕುತಃ ಶೋಕಃ ನೇತತ್ವಾದಿತ್ಯಾಹ ಜಾತಸ್ಯೇತಿ. ಏಕೆ ಶೋಕ ಪಡಬಾರದು ಎಂದರೆ ಈ ರೀತಿಯ ಜನನ ಮರಣಗಳು ಎಂದಾದರೊಮ್ಮೆ ನಿಶ್ಚಿತವಾಗಿ ಬರಲೇಬೇಕು. ಜಾತಸ್ಯ ಹಿ ಶ್ಲೋಕದಲ್ಲಿ ಇದನ್ನು ವಿವರಿಸಲಾಗಿದೆ. ಗೀತಾ ತಾತ್ಪರ್ಯದಲ್ಲಿ ತಸ್ಮಾತ್ ನಾತ್ರ ಆಶ್ಚರ್ಯ ಬುದ್ಧಿ ಕರ್ತವ್ಯ. ಜನನ ಮರಣಗಳು ಅವಶ್ಯವಾಗಿ ಆಗಲೇಬೇಕಾದ ಘಟನೆಗಳಾದ ಪ್ರಯುಕ್ತ ಅವುಗಳನ್ನು ಅನುಭವಿಸುವ ಜೀವನು ಸ್ವತಂತ್ರನೆಂದು ತಿಳಿಯಬೇಡ. ಜೀವನಲ್ಲಿ ಸ್ವಾತಂತ್ರ್ಯ ಬುದ್ಧಿಯನ್ನು ಮಾಡಲೇಬೇಡ. ಜೀವನು ಸ್ವತಂತ್ರ ಅಲ್ಲವೇ ಅಲ್ಲ, ಜೀವನ ಸ್ವತಂತ್ರ ಅಂತ ಹೇಳಲೇಬಾರದು ನಾವು. ಈ ಎಲ್ಲ ವಿಚಾರಗಳನ್ನು ಅವರು ಹೇಳ್ತಾರೆ. ಸ್ವತಂತ್ರ ಅಲ್ವೇ ಅಲ್ಲ ಜೀವಿಗಳು. ಆಶ್ಚರ್ಯ ಶಬ್ದಕ್ಕೆ ಅನುಪಮ ಎಂಬ ಅರ್ಥವಿದೆ. ಸ್ವತಂತ್ರವಾದ ವಸ್ತು ಮಾತ್ರ ಅನುಪಮ ಎನಿಸುತ್ತದೆ, ಅದು ಪರಮಾತ್ಮನಿಗೆ ಮಾತ್ರ ಅನ್ವಯವಾಗುತ್ತದೆ. ಆದುದರಿಂದ ಜೀವನಲ್ಲಿ ಆಶ್ಚರ್ಯ ಬುದ್ಧಿಯನ್ನು ಅಂದರೆ ಸ್ವಾತಂತ್ರ್ಯ ಬುದ್ಧಿಯನ್ನು ಮಾಡಬಾರದು ಎಂದು ಅಭಿಪ್ರಾಯ. ಕಾಣದ ಹಾಗಿದ್ದು ಹುಟ್ಟಿದ ಕೂಡಲೇ ಕಾಣುವ ಸತ್ತ ಮೇಲ್ಮತ್ತೆ ಕಾಣದಾಗುವ ಜೀವಕ್ಕಿಲ್ಲವೋ ನಾಶವು ಜಾಣರದಕ್ಕೆ ದುಃಖಿಸರು ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. 28ನೇ ಶ್ಲೋಕವನ್ನು ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳಿಯೋಣ.